ತಿಳಿಸ್ತೀನಿ ನಾನು ಯಾಕೆ ಸಾಯ್ತಾ ಇದ್ದೀನಿ ಅಂತ ನನ್ನ ಸಾವಿಗೆ ಒಂದ್ ನಾಲ್ಕು ಜನ ಕಾರಣ ಇದ್ದಾರೆ ತಿಳಿಸ್ತೀನಿ ನಾನು ಯಾಕೆ ಸಾಯ್ತಾ ಇದ್ದೀನಿ ಅಂತ ನನ್ನ ಸಾವಿಗೆ ಒಂದ್ ನಾಲ್ಕು ಜನ ಕಾರಣ ಇದ್ದಾರೆ ಅವ್ನ್ ಸಮಂದೂರ್ ಕಿರಣ್ ಅಂತ ಇನ್ನೊಬ್ಬ ಗೋಕುಲ್ ಫ್ಯಾಷನ್ ಹರೀಶ್ ಅಂತ ಇನ್ನೊಬ್ಬ ಬಂದಿ ಭಾಸ್ಕರ್ ನಾರಾಯಣಪ್ಪ ಅಂತ ಇನ್ನೊಬ್ಬ ಬಂದಿ ದೊಡ್ಡಗಡೆ ಮಧುಗೌಡ ಅಂತ ಈ ನಾಲ್ಕು ಜನ ಈ ನಾಲ್ಕು ಜನ ಹಿಂದ್ಗಡೆ ಮೇನ್ ಬಂದಿ ಕಿರಣ್ ಗೌಡ ಇವನು ವರ್ಣಕಾರ ಇದೆ ಸಮಧೂರಲ್ಲಿ ಇವನೇ ಮೈನ್ ಮೈನ್ ರೀಸನ್ ಸ್ಟಾರ್ಟ್ ಆಗಿದೆ ಇವನಿಂದ ಆಮೇಲೆ ಇನ್ನೊಬ್ಬ ಸರವನ್ನು ನೆನಪಿಕೊಳ್ಳಿ ಕಿರಣ್ ಗೌಡ ಸರವಣ್ಣು ಇದು ಭಾಸ್ಕರ್ ನಾರಾಯಣಪ್ಪ ಈ ಪೊಲೀಸ್ ಕ್ವಾರ್ಟರ್ಸ್ ಎದುರುಗಡೆ ಇದೆ ಭಾಸ್ಕರ್ ಟೈಲ್ಸ್ ಅಂಗಡಿ ಭಾಸ್ಕರ್ ನಾರಾಯಣಪ್ಪ ಆಮೇಲೆ ದೊಡ್ಡ ಮಧುಗೌಡ ಬಟ್ ಇದರಲ್ಲಿ ಎಲ್ಲಕ್ಕಿಂತ ಮೇನ್ ಇವರು ಯಾರನ್ನ ಬಿಟ್ಟರು ಇವನು ಕಿರಣ್ ಗೌಡ ಅನ್ನೋನ್ ಮಾತ್ರ ಬಿಡಬೇಡಿ ದಯವಿಟ್ಟು ಪೊಲೀಸವ್ರಿಗೇ ಹೇಳ್ತೀನಿ ಇವನು ಎಂಥ ಫ್ರಾಡ್ ಕೆಲಸ ಮಾಡಿದಾನೆ ಅಂದರೆ ಎಂಥ ಹೆಣ್ಮಕ್ಳನ್ನೂ ಬಿಡಲ್ಲ ಇವೊಂದು ಕಾಲ್ ಇಷ್ಟು ಚೆಕ್ ಮಾಡಿಸಿ ಯಾವುದೇ ನಂಬರ್ ಹನ್ನೆರಡು ಗಂಟೆ ಒಂದು ಗಂಟೆ ಎರಡು ಗಂಟೆ ಎಲ್ಲ ಎಂದ ಕೆಲಸ ಕೆಲಸ ಕೊಡ್ದಾನೆ ಈಗ ಇವನು ಮಾಡಿರೋ ಕೆಲಸ ಎಲ್ಲ ನನ್ನ ಮೇಲೆ ಬಂದಿದೆ ದಯವಿಟ್ಟು ನೀವು ಫೋನ್ ನಂಬರ್ ಚೆಕ್ ಮಾಡಿ ನಂದು ಚೆಕ್ ಮಾಡಿಸಿ ತಪ್ಪಿದ್ರೆ ಈ ಕೇಸ್ನ ಇಲ್ಲೇ ಕ್ಲೋಸ್ ಮಾಡಕ್ಕೆ ನನ್ನ ಆತ್ಮಹತ್ಯೆಗೆ ಯಾರೂ ಕಾರಣ ಅಲ್ಲ ಅಂತ ಹೇಳಿ ಇಲ್ಲೇ ಕ್ಲೋಸ್ ಮಾಡೋಕೆ ಆದರೆ ಈ ಕಿರಣ್ ಗೌಡ ಅನ್ನ ಕಾಲ್ ಇಷ್ಟು ಇವನ್ ಇನ್ಸ್ಟಾಗ್ರಾಮ್ ಅಕೌಂಟು ಮತ್ತು ಈ ಒಂದು ಕಾರ್ ಡೀಟೇಲ್ಸು ಎಲ್ಲ ಎಚ್ ಆಮೇಲೆ ನಂಬರ್ಸ್ ಹೇಳ್ತೀನಿ ನಾನು ನಂಬರ್ಸ್ ನಿಮಗೆ ಗೊತ್ತಾಗುತ್ತೆ ಅವನು ಚೆಕ್ ಮಾಡಿದ್ರೆ ಆಮೇಲೆ ಅವನೇ ಒಂದು ಸಿಮ್ ತಗೊಟ್ಟಿದ್ದಾನೆ ಬೇರೆ ನಂಬರು ಒಂದು ಚಿಕ್ಕ ಫೋನ್ಗೆ ಅವ್ನು ಮಾಡೋ ಕೆಲಸ ಎಲ್ಲ ನನ್ನ ಮೇಲೆ ಬಂದಿದೆ ಸೊ ಆಮೇಲೆ ಇನ್ನೊಬ್ರು ಹೇಳ್ತೀನಿ ದೊಡ್ಡ ಫ್ಯಾಮಿಲಿ ಈ ಫ್ಯಾಮಿಲಿ ಬಂದು ನನ್ನ ಅಟ್ಯಾಕ್ ಮಾಡಿದ್ದಾರೆ ನಿನ್ನೆ ಬೆಳಗ್ಗೆ ಆರ ಟಾಮ್ರೋ ನಯನಹಳ್ಳಿಯಲ್ಲಿ ನಾನು ಇದು ಮುನರಾಜುಗೌಡ ಅವ್ರ ಹತ್ರ ಭೇಟಿಯಾದೆ ಅಣ್ಣ ಈ ಥರ ಹಿಂಗೆ ದುಡ್ಡು ಕೊಡಬೇಕು ನನಗೆ ತು ತುಂಬ ದುಡ್ಡು ಬರಬೇಕು ಒಂದು ನಾಲ್ಕು ಲಕ್ಷ ಚಿಲ್ರೆ ಅದರಲ್ಲಿ ಅವ್ರ ಕಡೆಯಿಂದ ಟ್ರಾನ್ಸಾಕ್ಷನ್ ಒಂದು ಲಕ್ಷ ಅರುವತ್ತು ಸಾವಿರ ವಾಪಸ್ ಬಂದಿದೆ ಎಪ್ಪತ್ತು ಸಾವಿರ ಏನೋ ಕ್ಯಾಶ್ ಬಂದಿದೆ ಎಲ್ಲ ಟೋಟಲ್ ಆಗಿ ಎಲ್ಲ ತೆಗೆದು ನನಗೆ ಇನ್ನೊಂದು ಲಕ್ಷ ಅರವತ್ತೈದು ಸಾವಿರ ದುಡ್ಡು ಬರಬೇಕು ಅಂತ ಹೇಳಿದೆ ಸರಿನಾ ಆಯ್ತಪ್ಪ ಇದು ಆಯ್ತಪ್ಪ ಅಂತೇಳಿಲ್ಲ ಅವ್ರು ಕಳಿಸ್ಬಿಟ್ರು ದುಡ್ಡೆಲ್ಲ ಬರೋಲ್ಲ ನೀನು ಇದು ಏನು ಫೋನ್ಪೇ ಅದು ಮಾಡಿರೋದು ಅವ್ರು ಕ್ಯಾಶ್ ಕೊಟ್ಟಿರ್ತಾರೆ ಅಂತ ಹೇಳ್ತಾರೆ ಅದು ಇದು ಅಂತ ಹೇಳಿ ಕಳಿಸ್ಬಿಟ್ರು ಸರಿ ಅನ್ಬಿಟ್ಟು ನಾನು ಬಂದ್ಬಿಟ್ಟೆ ಹೋದ್ರೆ ಹೋಗ್ಲಿ ಅನ್ಬಿಟ್ಟು ನಾನು ಏನು ಮಾತಾಡಿದಿರ ಹದಿನೈದನೇ ತಾರೀಕು ಬಂದ್ಬಿಟ್ಟೆ ಹದಿನೈದನೇ ತಾರೀಕು ಸಾಯಂಕಾಲ ಫೋನ್ ಮಾಡಿದ್ರು ಮುನ್ರಾಜಗೌಡ ಅವರೇ ಆಮೇಲೆ ಹೀಗೆ ಬಾಬು ಬಿಜೆಪಿ ಮುಖಂಡರು ಫೋನ್ ಮಾಡಿದ್ರು ಅನೇಕಲ್ಲು ಅವರು ಪತ್ನಿ ಕೌನ್ಸಿಲರು ಆನೆ ಕಲ್ಲಲ್ಲಿ ಬಿಜೆಪಿಯಿಂದ ಸೊ ಫೋನ್ ಮಾಡಿದ್ರು ನಿಂದೇನಿದೆಯಾ ಅವ್ರು ಫೋನ್ ಮಾಡಿದ್ರಪ್ಪ ಅವ್ರು ಏನದು ದುಡ್ಡು ಕೊಡ್ಬೇಕಂತಲ್ಲ ನಿಂದೇನಿದೆಯಾ ಅದು ಕ್ಲಿಯರ್ ಮಾಡ್ತಾರೆ ಅಂತಪ್ಪ ನಾಳೆ ಬೆಳಗ್ಗೆ ಬಂದ್ಬಿಡು ಅಂದರು ಸರಿ ಅಣ್ಣ ಆಯಿತಣ ಅಂತ ಬರ್ತೀನಿ ಅಂತ ಹೇಳಿದೆ ಯಾಕಂದರೆ ನಮ್ಮ ನಮ್ಮ ದುಡ್ಡು ಕ್ಲಿಯರ್ ಆಗಬೇಕಲ್ಲ ನಾನು ತಪ್ಪು ಮಾಡಿದರೆ ನಾನು ಒಬ್ಬನೇ ಹೋಗ್ತಾಯಿರಲಿಲ್ಲ ಸಿಗ್ತಾನೇ ಇರಲಿಲ್ಲ ಯಾರಿಗೂ ಎಲ್ಲಾದರೂ ಓಡೋಗ್ಬಿಡ್ತಿದ್ದೆ ಓಡೋಗ್ಬಿಡ್ತಾಯಿದ್ರೆ ಅಂದರೆ ಒಂದು ಜನನ ಕರ್ಕೊ ಬರೋದ ಇಲ್ಲಾಂದರೆ ಬರ್ದಿರಾ ಇರ್ತಾಯಿದ್ದೆ ನಾನೇನು ತಪ್ಪು ಮಾಡಿಲ್ಲ ತಪ್ಪು ಮಾಡಿದರೆ ಆತ್ಮಸಾಕ್ಷಿ ಮುಟ್ಕೊಂಡು ಹೇಳ್ತಾ ಇದ್ದೀನಿ ನಾನು ಕೊಟ್ಟಿರೋದು ಸತ್ಯ ನಾನು ದುಡ್ಡುಗಾಗಿ ಹೋದೆ ಬಟ್ ಇವರು ನನಗೆ ಹಿಂಗೆ ಮಾಡ್ತಾರೆ ಅಂತ ಈ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ ಬಟ್ ಆರಾಟಾಮ್ರೋ ಲೇಔಟ್ಗೆ ಹೋದೆ ಆಮೇಲೆ ನಯನಹಳ್ಳಿ ಮುನರಾಜಣ್ಣವ್ರ ಮನೆಯಲ್ಲಿ ಕುತ್ಕೊಂಡು ಮಾತಾಡೋಕ್ಕೆ ಕುತ್ಕೊಂಡ್ರೆ ಇಲ್ಲಿ ನಮ್ಮ ಮನೇಲಿ ಎಲ್ಲ ಇರ್ತಾರಪ್ಪ ಇಲ್ಲಿ ಮಾತಾಡೋದು ಬೇಡ ಇನ್ನೊಂದು ನನಗೆ ಇಲ್ಲ ಐತೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದರು ಸರಿ ಆಯ್ತಣ ಅಂದೆ ಯಾಕಂದರೆ ನನಗೇನು ಭಯ ಇಲ್ಲ ನಾನು ತಪ್ಪು ಮಾಡಿದರೆ ತಪ್ಪು ಸೊ ವಿಲ್ಲಾಗ ಹೋದೆ ವಿಲ್ಲಾಗ ಹೋದ ತಕ್ಷಣವೇ ಇವರು ಬಂದರು ಶ್ರೀನಿವಾಸ್ ಬಾಬು ಯಾರು ಬಾಬು ಬಾಬಣ್ಣ ಅಂತ ಏನು ಅಂತಾರೆ ಅವರು ಪತ್ನಿ ಕೌನ್ಸಿಲರು ಬಿ ಜೆ ಪಿ ಮುಖಂಡರು ಸೊ ನಾನು ವಿಲ್ಲಾ ಒಳಗಡೆ ಹೋದೆ ಇವನೇನ ಅಂದರು ಆಮೇಲೆ ಸರಿ ಅಂದ್ಕೊಂಡು ಆಮೇಲೆ ಹೋದ್ರೆ ಒಂದು ಐದು ನಿಮಿಷಕ್ಕೆ ಎಲ್ಲ ಬರ್ತಾ ಇದ್ದಾರೆ ಅವ್ರಿಗೆ ಹ್ಯಾಂಗೆ ಒಂದು ಹದಿನೈದು ಜನ ಇದರಿಂದ ಇಪ್ಪತ್ತು ಜನ ಅವ್ರ ಫ್ಯಾಮಿಲಿ ಅವ್ರ ಹೆಂಡ್ತಿ ಇರ್ಬೋದು ಆಮೇಲೆ ಅವರು ಮನೆಯರು ಆಮೇಲೆ ಇನ್ಯಾರು ಅವ್ರ ಜೊತೆ ಯಾರೋ ನಾಲ್ಕೈದು ಜನ ಕರ್ಕೊ ಬಂದಿದ್ರು ನಾಯ್ನಕನಳ್ಳಿ ಅಂತ ಯಾರೋ ಒಬ್ಬರು ಸಿಡಿವಾಸ್ಕೋಟೆ ಅಂತ ಒಬ್ಬರು ಆಮೇಲೆ ಇನ್ನೂ ಯಾರ್ಯಾರೋ ಬಂದಿದ್ರು ಬಟ್ ನನಗೆ ಅವರು ಊರ್ಗಳಿಗೆ ಗೊತ್ತಿರಲಿಲ್ಲ ನಾನೇ ಮುಂದಾಜು ನನ್ನ ಕೇಳ್ಕೊಂಡು ಏನು ಕಪ್ಪ ಇದೆ ಅಲ್ಲ ಸುಮ್ಮನೆ ಅಂತ ಅಂದೆ ಬಟ್ ಇವ್ರು ಹಿಂಗೆ ಮಾಡ್ತಾರೆ ಈ ಥರ ಅಂತ ನನಗೆ ದೇವರನ್ನ ಗೊತ್ತಿಲ್ಲ ಆಮೇಲೆ ನನ್ನ ಮೊಬೈಲ್ನ ಕಿತ್ಕೊಂಡು ಮೊಬೈಲ್ನ ಸ್ವಿಚ್ ಆಫ್ ಮಾಡಿಸಿ ಜೋಪ್ ಎಲ್ಲ ಚೆಕ್ ಮಾಡಿದ್ರು ನಾನು ಏನಾದರೂ ರೆಕಾರ್ಡ್ ಮಾಡ್ಕೊಳ್ತಾ ಇದ್ದೀನಿ ಅಂದ್ಬಿಟ್ಟು ಸೊ ನಂದುಲ್ಲ ಕಿತ್ಕೊಂಡು ಎಲ್ಲ ನೋಡ್ಬಿಟ್ಟು ಆಮೇಲೆ ನಂದು ಏನು ಇಲ್ದಿರ ಆಮೇಲೆ ನನ್ನ ಫುಲ್ ಟಾರ್ಚರ್ ಮಾಡಿದ್ರು ಯಾವ ಥರ ಹೊಡೆದ್ರು ಅಂದರೆ ಶತ್ರುಗಳ್ಗೂ ಬೇಡ ಸ್ವಾಮಿ ದೇವಣ್ಣ ಇಪ್ಪತ್ತು ಜನ ಹೊಡೆದಿರೋದು ಎರಡು ಅವರು ನನ್ನ ಮೈ ಬಟ್ಟೆ ಬಿಚ್ಚಿ ತೋರಿಸ್ತೀನಿ ಸೀರಿಯಸ್ ಆಗಿ ನನ್ನ ತಡ ಇಲ್ಲ ಕಿಡ್ನಿಗೆ ಹೊಡೆದಿರೋದು ಹೊಟ್ಟೆಗೆ ಹೊಡೆದಿರೋದು ಈಗಲೂ ಅಷ್ಟೇ ಗುರುತುಗಳಿದ್ದಾವೆ ನನ್ನ ಸತ್ರು ಬೇಕಾದ್ರೆ ಪೋಸ್ಟ್ ಮಾರ್ಟಮ್ ಮಾಡಿ ನನಗೆ ಆಗಿರೋದೆಲ್ಲ ಮೈಯಲ್ಲಿ ಹಂಗೆ ಇದೆ ಬಟ್ ಶತ್ರುಗಳಿಗೂ ಬೇಡ ಎರಡು ನಿಮಿಷ ಮಾತಾಡೋದು ಹೊಡೆಯೋದು ಏನು ಹೊಟ್ಟೆಗೆ ಕಾಲಲ್ಲಿ ಅವ್ರಿಗೆ ಮನುಷ್ಯತ್ವ ಆ ಲ್ಯಾಂಗ್ವೇಜಸ್ ನನ್ನ ಲೈಫಲ್ಲಿ ತರ ಲ್ಯಾಂಗ್ವೇಜಸ್ ಬಂದಿಲ್ಲ ಗಾಂಜಾ ಕೇಸ್ ಬಿಟ್ ಮಾಡ್ಬಿಟ್ಟು ನನ್ನ ಒಳಗಡೆ ಕಳಿಸ್ತಾರೆ ಅಂತ ಎಸ್ ಪಿ ಕೈಯಲ್ಲಿ ನಾನು ತಪ್ಪು ಮಾಡಿದ್ರೆ ಗಾಂಜಾ ಅಲ್ಲ ಏನಾದ್ರೂ ಮಾಡಿ ನನ್ನ ಮೈಯಲ್ಲಿ ಇಯೋದ್ಕು ನಾನು ಡ್ರಾವನ್ ಡ್ರಾಪ್ ಎಣ್ಣೆ ಕೊಡ್ದೋನಲ್ಲ ಹಾಂ ಗಾಂಜಾ ಕೇಸ್ ಹಾಕ್ತೀರೇನ್ರೀ ದೇವರ್ಣೆಗೆ ಹೇಳ್ತೀನಿ ಪೊಲೀಸವ್ರಿಗೆ ಆಗಲಿ ಅನೇಕಲ್ಲ ಶಾಸಕರಿಗೆ ನಾನು ಮನವಿ ಮಾಡ್ಕೊತೀನಿ ದೇವರ್ಣೆಗೂ ನನ್ನ ಅಂತ ಬಡವನಿಗೆ ನ್ಯಾಯ ಕೊಡಿಸಿ ಅವರು ದುಡ್ಡಿದ ಅಹಂಕಾರ ಇದೆ ಅಂದ್ಬಿಟ್ಟು ಈ ಕೇಸ್ ಮುಚ್ಚಾಕೋಣ ಮುಚ್ಚಾಕೋಕೆ ಹೋಗಬೇಡಿ ತಪ್ಪಿದ್ರೆ ನನಗೆ ಶಿಕ್ಷೆ ಆಗಲಿ ಕಾಲ್ ರೆಕಾರ್ಡ್ಸ್ ತೆಗಿಸಲಿ ಆಮೇಲೆ ಏನೇ ಆಗಲಿ ತೆಗಿಸಲಿ ಸೊ ಈ ಥರ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ ಬಟ್ ಲಾಸ್ಟಲ್ಲಿ ಏನಾದರೂ ನಾಳೆ ದಿನ ಹೆಚ್ಚು ಕಮ್ಮಿ ಆದರೆ ನಾನೇ ಕಾರಣ ಅಂದ್ಬಿಟ್ಟು ಅವರೇ ಒಂದು ಮಾತಾಡಿ ಒಂದು ವಿಡಿಯೋ ಮಾಡಿಸ್ಕೊಂಡಿದ್ದಾರೆ ಬಟ್ ನಾಳೆ ದಿನ ಏನೇನೋ ಪ್ರಾಬ್ಲಮ್ ಆದರೆ ಅದು ನನ್ನ ಮೇಲೆ ಬರುತ್ತೆ ಸೊ ಅದಕ್ಕೆ ನಾನು ಯಾವತ್ತಿದ್ರೂ ಇದು ನನಗೆ ಪ್ರಾಬ್ಲಮ್ ಅಂದ್ಬಿಟ್ಟು ನಾನು ಆತ್ಮಹತ್ಯೆ ಮಾಡ್ಕೊತಾ ಇದ್ದೀನಿ ಈ ಆತ್ಮಹತ್ಯೆಗೆ ನೇರ ಕಾರಣ ಇವನ ಸಂಬಂಧವ್ರು ಕಿರಣ್ಣು ಇವನಿಂದಾನೇ ನನ್ನ ಈ ಪೊಸಿಷನ್ಗೆ ಬರೋ ಕಾರಣ ಬಟ್ ಅವ್ನಿಗೆ ಕೊಡ್ತಾ ಇರೋ ಟಾರ್ಚರು ಅವನು ಬೇಕಾದ್ರೆ ನೀವು ಕಾಲ್ ಇಷ್ಟು ತಗ್ಸ್ ನೋಡಿ ಸರ್ ನೀವು ಹನ್ನೆರಡು ಗಂಟೆ ಒಂದು ಗಂಟೆ ಎರಡು ಗಂಟೆ ಆಮೇಲೆ ಒಂದೇ ನಂಬರಲ್ಲ ಇವನು ಏನೇನೋ ಮಾಡಿದ್ದಾನೆ ಏನೋ ಈಗ ಯಾರಿಗೋ ಟಾರ್ಚರ್ ಕೊಡ್ತಾ ಇದ್ದಾನಲ್ಲ ಅವ್ರಿಗೆಲ್ಲ ಇವನು ಬೇರೆ ನಂಬರ್ ಸಿಮ್ ಎಲ್ಲ ಹತ್ತ ಕೊಟ್ಬಿಟ್ಟು ಏನೇನೋ ಮಾಡಿದ್ದೇನೆ ನೀವು ತನಿಖೆ ಮಾಡಿ ನೋಡಿ ಇದ್ರಲ್ಲಿ ಅವನು ತಪ್ಪಿತಸ್ನಲ್ಲ ಅಂದ್ರೆ ಕೇಸ್ನ ಕ್ಲೋಸ್ ಮಾಡಿ ಅವನೇ ನಾನು ತಪ್ಪು ಮಾಡಿದ್ದಾನೆ ಅಂದ್ರೆ ಅವನು ಮಾತ್ರ ಬಿಡಬೇಡಿ ಸರ್ ದಯ ದಯವಿಟ್ಟು ಹೇಳ್ತೀನಿ ಆಮೇಲೆ ಇವ್ರಿಗೂ ಅಷ್ಟೇ ಕೇಳ್ಕೊಂತೀನಿ ಯಾರಿಗೂ ಈ ಥರ ಮಾಡಕ್ ಹೋಗ್ಬೇಡಿ ಸರ್ ನಾನು ದೇವರಣೆ ತಪ್ಪು ಮಾಡಿಲ್ಲ ಹಂಗೂ ನಿಮ್ಗೆ ಟಾರ್ಚರ್ ಕೊಟ್ಟಿದ್ನಾ ಇದು ಮಾಡಿದ್ದು ನಾನು ಕಂಪ್ಲೇಂಟ್ ಕೊಡಬೇಕಾಗಿತ್ತು ಇದು ಮಾಡಬೇಕಾಗಿತ್ತು ಈ ಥರ ಇಪ್ಪತ್ತು ಜನ ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡೋದಲ್ಲ ಸರ್ ದಯವಿಟ್ಟು ಯಾರಿಗೂ ಈ ಥರ ಮಾಡೋಕ್ಕೋಗ್ಬೇಡಿ ನಾನು ಅದಕ್ಕೋಸ್ಕರ ನಮ್ಮ ಮನೆಯವ್ರ ನಾನು ಎಲ್ಲ ಬಂದು ನಾನು ಆಯಿತು ನೀವು ಕೊಡ್ತೀರಿ ನಾಳೆ ಅಂತ ಹೇಳಿದ್ರಿ ಯಾವಾಗ ಇವತ್ತು ಹದಿನಾರನೇ ಹದಿನೇಳನೇ ತಾರೀಕು ಇವತ್ತು ಕೊಡ್ತೀನಿ ಅಂತ ಹೇಳಿದ್ರಿ ಸೊ ನಾನು ಕೊಡ್ತೀರ ಅನ್ಕೊಂಡು ಒಪ್ಕೊಂಬಂದಿದ್ದೆ ಬಟ್ ನಿನ್ನೆ ಬಂದ ತಕ್ಷಣನೇ ನಮ್ಮ ಮನೆಯವ್ರಿಗೆ ಸಂಜೆ ನಮ್ಮಅಮ್ಮ ನಮ್ಮ ತಂಗಿ ಕಾಲ್ ಮಾಡ್ಬಿಟ್ಟು ಈ ಥರ ಈ ಥರ ಇವನು ನಿಮ್ಮ ಮಗ ಟಾರ್ಚರ್ ಕೊಡ್ತಾ ಇದ್ದಾನೆ ದುಡ್ಡಗಾಗಿ ಎಲ್ಲ ಕಡೆ ಮೊರ್ಸೂರಲ್ಲಿ ಏನೋ ಕೇಸ್ ಮಾಡಿದ್ದೀನಂತೆ ನಾನು ಏನೋ ಈ ಥರ ಯಾರೋ ದುಡ್ಡು ದುಡ್ಡುಗೋಸ್ಕರ ಬ್ಲ್ಯಾಕ್ ಮೇಲ್ ಮಾಡಿ ಅವ್ರ ಹತ್ರ ಇದು ಮಾಡಿದ್ದೀನಿ ಅಂತ ಮೊಸೂರಲ್ಲಿ ನಾನು ಒಂದು ಒಳ್ಳೆ ಕೆಲಸ ಮಾಡಿದ್ದೀನಿ ಆದರೆ ನಾನು ಪ್ರೊಫೈಲ್ ಫೋಟೋ ಹಾಕ್ತೀನಿ ನಾನು ಸಾಯೋಕ ಮುಂಚೆ ಮುಂಚಿನ ದಿನನೇ ಹಾಕಿರ್ತೀನಿ ಏನಕ್ಕೆ ಅನ್ನೋದು ಈ ವಿಡಿಯೋದಲ್ಲಿ ಗೊತ್ತಾಗಿರುತ್ತೆ ಆ ಫೋಟೋ ಹಾಕಿರ್ತೀನಿ ಬಟ್ ಆ ಫೋಟೋದಲ್ಲಿ ಕಮೆಂಟ್ ಮಾಡಿ ಆಮೇಲೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಮೈಸೂರವರು ಯಾರ್ಯಾರು ಇದೀರಾ ಎಲ್ಲರಿಗೂ ನೀವು ಗೊತ್ತು ನಾನು ಏನು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ಬಟ್ ನೀವೇನೋ ನನಗೆ ಪರ್ಸನಲಾಗಿ ಸಹಾಯ ಮಾಡಿದ್ದೀರಾ ಆದರೆ ನಾನು ಕೊಟ್ಟಿರ್ಬೋದು ಕೊಡೋಕೆ ಆಗದಿರ ಇರ್ಬೋದು ಅದು ನಿಮ್ಮ ವೈಯಕ್ತಿಕ ಯಾರು ಅಂತಲೂ ಕಮೆಂಟ್ ಹಾಕಿ ಓಕೆನಾ ಬಟ್ ನಾನು ತಪ್ಪು ಮಾಡಿದರೆ ತಪ್ಪಾಗಲಿ ಬಟ್ ಏನಂದರೆ ನಾನು ಯಾರಿಗೂ ನಾನು ಮೋಸ ಮಾಡಿಲ್ಲ ನಾನು ಕೊಡಬೇಕಾದ್ರೂ ಕೊಟ್ಟು ಕೊಟ್ಟಿದ್ದೀನಿ ಅಂತಲೇ ಇವ್ರ ಥರ ನಾನು ಇದು ಇದು ಮಾಡೋಲ್ಲ ಬಟ್ ಬಾಯ್ಬಿಟ್ಟರೆ ಕೆಟ್ಟ ಭಾಷೆ ಇವರು ಜನಪ್ರತಿನಿಧಿಯಾಗಿ ಎಲ್ಲರೂ ನನ್ನ ಏಕಾಏಕಿ ದಾಳಿ ಮಾಡಿ ಯಾವ ಥರ ದಾಳಿ ಮಾಡಿದ್ರು ಅಂದರೆ ದೇವರಣಿಗೂ ಪೊಲೀಸರು ಕೂಡ ಹೊಡೆಯಲ್ಲ ಆ ಥರ ನಾನು ಪೊಲೀಸರು ಕೂಡ ಹೊಡೆದಿರಲ್ಲ ಯಾರಿಗೂ ಆ ಥರ ಈ ಹದಿನೈದು ಜನ ನನ್ನ ಹತ್ತರಿಂದ ಹದಿನೈದು ಜನ ಅಟ್ಯಾಕ್ ಮಾಡಿದ್ದಾರೆ ಸೊ ನೀವು ಬೇಕಾದ್ರೆ ಕ್ಯಾಮ್ರಾದಲ್ಲಿ ಪರಿಶೀಲನೆ ಮಾಡಿ ಆರ ಟಾಮ್ರೋ ಲೇಔಟು ಯಾವಾಗ ಹದಿನಾರನೇ ತಾರೀಕು ಬೆಳಗ್ಗೆ ಒಂದು ಏಳು ಎಂಟು ಗಂಟೆಯಿಂದ ಸುಮಾರಿಂದ ಹತ್ತು ಗಂಟೆವರೆಗೂ ಸೊ ಇದರಲ್ಲಿ ನೀವು ನೋಡಿ ಕ್ಯಾಮ್ರಾದಲ್ಲಿ ಕಾರಲ್ಲಿ ಬಂದಿದ್ದಾರೆ ಬಂದು ನನ್ನ ಅಟ್ಯಾಕ್ ಮಾಡಿದ್ದಾರೆ ಸೊ ನೀವು ನ್ಯಾಯ ಕೊಡಿಸಿ ದಯವಿಟ್ಟು ಯಾರಿಗೂ ಯಾರ ಹೆಣ್ಮಕ್ಳಿಗೂ ಈ ತರ ಆಗ್ಬಾರ್ದು ಇನ್ ಮುಂದೆ ಮೇಲೆ ಮನೆಯಿಂದ ಆಚೆ ಬರಬೇಕು ಅಂದ್ರೆ ಭಯ ಬೀಳೋ ಪರಿಸ್ಥಿತಿ ಸೊ ನನ್ನಿಂದ ಇದೊಂದು ಮೆಸೇಜ್ ಪಾಸ್ ಆಗ್ಲಿ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗ್ಲಿ ನಾನು ಹೋದ್ರೆ ಹೋಗ್ತೀನಿ ಸತ್ರೆ ಎರಡು ದಿನ ಮೂರ್ ದಿನ ಕಣ್ಣೀರ್ ಹಾಕ್ತಾರೆ ಮನೆಯವರು ಏನೂ ಮಾಡೋಕ್ಕಾಗಲ್ಲ ಬಟ್ ಇದೊಂದು ನಾಲ್ಕು ಜನಕ್ಕೆ ಮೆಸೇಜ್ ಪಾಸ್ ಆಗ್ಲಿ ನಾಲ್ಕು ಜನ ಹೆಣ್ಮಕ್ಳಿಗೆ ಒಳ್ಳೇದಾಗ್ಲಿ ನಾಲ್ಕು ಜನದಿಂದ ನಾಲ್ಕು ಜನಕ್ಕೆ ಸ್ಪ್ರೆಡ್ ಆಗಲಿ ಇಂಥ ನನ್ನ ಮಕ್ಳು ಇರ್ತಾರೆ ಈ ಸರ್ವರ್ ಎಷ್ಟು ತೊಂದರೆ ಕೊಟ್ಟಿದ್ದಾನೆ ಅಂದರೆ ನೀವು ನಿಜವಾಗ್ಲೂ ಅವನು ಎನ್ಕ್ವೈರಿ ಮಾಡಿ ಅವ್ನು ಮಾತ್ರ ಬಿಡಬೇಡಿ ಅವನಿಂದ ನಾನು ಕಣ್ಣು ಕಳ್ಕೊಂಡಿದ್ದೀನಿ ಇಲ್ಲ ಎರಡುಗಡೆ ಕಣ್ಣು ಎರಡು ವರ್ಷ ಒಂದೂವರೆ ವರ್ಷ ಆಯಿತು ಮೇ ಹದಿನೇಳನೇ ತಾರೀಕು ಲಯನ್ಸ್ ಆಪೋಸಿಟ್ ಫುಡ್ ಕ್ಲಬ್ ಅಲ್ಲಿ ಬೆಳಗ್ಗೆ ಹತ್ತು ಹತ್ತರಿಂದ ಹನ್ನೊಂದು ಗಂಟೆಯಲ್ಲಿ ವಿಡಿಯೋ ಚೆಕ್ ಮಾಡಿ ಆ ವಿಡಿಯೋದಲ್ಲಿ ನನ್ನ ಅಟ್ಯಾಕ್ ಮಾಡಿದ್ದೇನೆ ಅವತ್ತೇ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಇಲ್ಲಿವರೆಗೂ ಈ ಥರ ಮ್ಯಾಟ್ರೋ ಆಗ್ತಾ ಇರಲಿಲ್ಲ ಇವತ್ತು ನಾನು ಸಾಯೋ ಪೊಸಿಷನ್ ಬರ್ತಿಲ್ಲ ಅಲ್ಲಿಂದ ಶುರುವಾಗಿದ್ದು ನಿಜವ್ಲಿ ಎಡಗಣ್ಣು ಇವತ್ತಕ್ಕೂ ನಾನು ಕಂಪ್ಲೀಟ್ ಏನೋ ಈ ನೋಡಿ ನೋಡ್ಕೊಳ್ಳಿ ಏನೂ ಕಾಣಿಸಲ್ಲ ನನಗೆ ಆದರೂ ನಾನು ಯಾರಿಗೂ ಒಬ್ಬರಿಗೂ ಗೊತ್ತಿರಲಿಲ್ಲ ಒಂದು ಮಗು ಕೊಟ್ಟು ಗೊತ್ತಿರಲಿಲ್ಲ ಸೊ ನಾನು ಆಕ್ಸಿಡೆಂಟ್ ಆಗಿತ್ತು ಎರಡು ಸಾವಿರದ ಇಪ್ಪತ್ತರಲ್ಲ ಅವತ್ತೇ ನನಗೆ ಡಾಕ್ಟ್ರ್ ಹೇಳಿದ್ರು ಕಣ್ಣಿಗೆ ಎಫೆಕ್ಟ್ ಆದಾಗ ಕಣ್ಣು ನೋಡ್ಕೋಪ್ಪ ಏನೋ ಪ್ರಾಬ್ಲಮ್ ಆಗಿದ್ದಂಗೆ ಇನ್ನೊಂದ್ಸರಿ ಏನಾದ್ರೂ ಅಲ್ಲಿ ಡ್ಯಾಮೇಜ್ ಆಯಿತು ಅಂದರೆ ಇದಾಯಿತು ಅಂದರೆ ಅವ್ನು ಏಕಾಏಕಿ ಇಲ್ಲಿ ದಾಳಿ ಮಾಡಿ ನಾನು ಕಣ್ ಕಳ್ಕೊಂಡೆ ಯಾ ಈ ಕಣ್ಣಿಂದ ನಾನು ಆವತ್ತೇ ಅವನ ಮೇಲೆ ದ್ವೇಷ ಮಾಡ್ಬೋದಾಯಿತು ನಾನು ಏನಾಯಿತು ಅಂತ ಬಿಟ್ಬಿಟ್ಟು ನನ್ನ ಮನಸ್ಸಲ್ಲೆಲ್ಲ ಇಟ್ಕೊಂಡಿದ್ದೆ ಬಟ್ ಇವನು ಎಷ್ಟು ಟಾರ್ಚರ್ ಮಾಡಿದ್ದಾನೆ ಅಂದರೆ ಇವನು ಮಾಡಿರೋ ಕೆಲಸ ಎಲ್ಲ ನನ್ನ ಮೇಲೆ ಬಂದಿದೆ ಸೊ ಇವನು ಸಂಬಂಧ ಕಿರಣ್ಣ ನಾನು ಮಾತ್ರ ಬಿಡಬೇಡಿ ಆಮೇಲೆ ಕಿರಣ್ಣಿಂದೆ ಈ ಭಾಸ್ಕರ್ ನಾರಾಯಣಪ್ಪ ಇದ್ದಾನೆ ಆಮೇಲೆ ಇವನು ಗೋಕುಲ್ ಫ್ಯಾಷನ್ ಹರೀಶ್ ಇದ್ದಾನೆ ಆಮೇಲೆ ದೊಡ್ಡ ಕಡೆ ಮಧುಗೌಡ ಇವ್ರ ಕಾಲ್ ಲಿಸ್ಟ್ಗಳೆಲ್ಲ ಚೆಕ್ ಮಾಡಿಸಿ ಇವ್ರು ಮಾಡೋ ತೊಂದರೆ ನಾಳೆ ದಿನ ಏನಾನ ಹೆಚ್ಚು ಕಮ್ಮಿ ಆದರೆ ನನ್ನ ಮೇಲೆ ಬರುತ್ತೆ ವಿಡಿಯೋ ಮಾಡಿಸ್ಕೊಂಡಿದ್ದಾರೆ ಏನಂತ ಇದು ನಾಳೆ ದಿನ ಏನೇ ಹೆಚ್ಚು ಕಮ್ಮಿ ಆದ್ರೂ ಅದಕ್ಕೆ ನಾನೇ ಕಾರಣ ಅಂತ ನನ್ನ ಕೈಲಿ ಬಲವಂತದಿಂದ ವಿಡಿಯೋ ಮಾಡಿಸ್ಕೊಂಡಿದ್ದಾರೆ ಸೊ ಅಕಸ್ಮಾತ್ ಏನಾನ ಬೇರೆ ಪ್ರಾಬ್ಲಮ್ ಆಗಿ ಏನಾದರೂ ಆಯಿತು ಆವಾಗ ನನ್ನ ಪೊಲೀಸರು ನನ್ನ ಹತ್ರನೇ ಬರೋದು ಓಕೆನಾ ಸೊ ಅದಕ್ಕೆ ಇದಕ್ಕೆಲ್ಲ ಅವಕಾಶ ಆಗಬಾರ್ದು ಸೊ ದಯವಿಟ್ಟು ಇದಕ್ಕೆ ನೀವು ನ್ಯಾಯ ಕೊಡಿಸಿ ಸರ್ ನನ್ನ ದೇವರಣೆಗೂ ಹೇಳ್ತೀನಿ ಬ ನನ್ನ ಬಡವಾಗಿರ್ಬೋದು ದೇವರಣೆಗೂ ದುಡ್ಡಿನ ದುಡ್ಡಿಗೆ ಯಾರು ಹಣಬಲ ಇದೆ ಇಲ್ಲಿ ರಾಜಕೀಯ ಬಲ ಅಂತ ತೋರ್ಸಕ್ಕೆ ಹೋಗ್ಬೇಡಿ ನಾನು ಆನೆ ಶಾಸಕರು ಶಿವಣ್ಣ ಹತ್ರ ಮನವಿ ಮಾಡ್ಕೊತೀನಿ ದೇವರ್ಣಿಗೂ ಇದನ್ನ ಸ್ವಲ್ಪ ಉನ್ನತ ತನಿಖೆ ಮಾಡಿಸಿ ನಾನೇನಾದರೂ ತಪ್ಪು ಮಾಡಿದರೆ ಈ ಕೇಸನ್ನು ಕ್ಲೋಸ್ ಮಾಡಿ ತಪ್ಪಿಲ್ಲ ಇದರಲ್ಲಿ ಸತ್ಯಾಂಶ ಇತ್ತು ಅಂದರೆ ನಿಜವಾಗ್ಲೂ ಕಾಲೇಜ್ ತಗ್ಸಿ ಆಮೇಲೆ ನಾನು ಬೇಕಾದ್ರೆ ನನಗೆ ದುಡ್ಡು ಕೊಟ್ಟು ನನ್ಗೆ ದುಡ್ಡು ಬರಬೇಕಾದಕ್ಕೆ ನನ್ನ ರೆಕಾರ್ಡ್ಸ್ ಇದೆ ಇದರಲ್ಲಿ ಡಿಲೀಟ್ ಮಾಡಿರ್ಬೋದು ಅವರು ರೀಸೈಕಲ್ ಡಿಲೀಟ್ ಮಾಡಿರ್ಬೋದು ಬಟ್ ಸ್ಟೇಷನಲ್ಲಿ ಕ್ರೈಮ್ ಬ್ರಾಂಚಲ್ಲಿ ನಿಮ್ಗೆ ಗೊತ್ತದು ರಿಸ್ಟೋರ್ ಮಾಡ್ಬೋದು ಬ್ಯಾಕಪ್ಪು ಏನು ಅಂತ ಸೊ ಅದ್ರಲ್ಲಿ ತೆಗೆದು ನೋಡಿ ಅದ್ರಲ್ಲಿ ನಿಮಗೆಲ್ಲ ಮಾಹಿತಿ ಸಿಗುತ್ತೆ ನಾನು ಇಲ್ಲೇನು ಪೋಸ್ಟ್ ಹೋಗಲ್ಲ ಪೋಸ್ಟ್ ಮಾಡಬೇಕಂದ್ರೆ ಅವ್ರು ಮನೆ ಹಾಳು ಮಾಡೋ ಪೋಸ್ಟ್ ಮಾಡೋ ನನ್ನ ಹತ್ರ ಇದೆ ಬಟ್ ನಾನು ಮಾಡೋಕೆ ಹೋಗಲ್ಲ ಅವರು ಮಾ ಅವರಂತೂ ಮಾಡಿದ್ರು ಅವ್ರ ದಾಳಿ ಮಾಡಿದ್ರು ಇದು ಮಾಡಿದ್ರು ನನ್ನ ಮಾನ ಮರ್ಯಾದೆ ಕೇಳಿದ್ರು ನಮ್ಮ ಮನೆಯವ್ರಿಗೆ ಕೇಳಿದ್ರು ನೋಡಿ ನಮ್ಮ ಮನೆಯಲ್ಲಿ ಇರೋ ಎಲ್ಲ ಕಳೆದು ನನ್ನ ಇದು ಮಾಡಿದ್ರು ಸಾರಿ ಅಮ್ಮ ಸಾರಿ ಸೋಮ್ ನಾನು ನಮ್ಮ ತಂಗಿಗೆ ನಾನು ಸಾರಿ ಕೇಳ್ತೀನಿ ಯಾಕಂದರೆ ನಾನು ಈ ಏನು ಹೇಳಬೇಕು ಅಂತನೂ ಆಗ್ತಾ ಇಲ್ಲ ಬಟ್ ಆದ್ರೂ ನನ್ನ ಲೈಫಲ್ಲಿ ದೇವರ್ಣಿಗೂ ಎಲ್ಲದರಲ್ಲೂ ಟ್ಯಾಲೆಂಟು ವಿಚಾರದಲ್ಲಿ ತಪ್ಪು ಮಾಡ್ಬಿಟ್ಟೆ ಮುಂದಿನ ಜನದಲ್ಲಿ ಒಳ್ಳೆ ಅಣ್ಣನಾಗಿ ಹುಡ್ತೀನಿ ಸಾರಿ ಬಟ್ ಇಷ್ಟೇ ಹೇಳ್ತೀನಿ ಬಟ್ ಇರಲಿ ಏನೂ ಮಾಡೋಕ್ಕಾಗಲ್ಲ ಯಾಕಂದರೆ ಇಷ್ಟೆಲ್ಲ ಆಗಿ ಅವರು ನನ್ನ ಫೋಟೋ ವಿಡಿಯೋ ಎಲ್ಲ ತಕ್ಕೊಂಡು ಎಲ್ಲ ಕಡೆ ನನ್ನ ಇದು ಮಾಡ್ತೀನಿ ಅಂದ್ಬಿಟ್ಟಿರೋ ಇದು ಮಾಡಿದ್ದಾರೆ ನಾನು ಫ್ರಾಡ್ ಕೆಲಸ ಮಾಡಿದೆ ಅಂತ ನಾನು ಯಾವತ್ತೂ ಫ್ರಾಡ್ ಕೆಲಸ ಮಾಡಿಲ್ಲ ಫ್ರಾಡ್ ಮಾಡಿದೆ ದೇವರಣೆಗೂ ನನಗೆ ಶಿಕ್ಷೆ ಆಗಲಿ ಕೇಸ್ ಕ್ಲೋಸ್ ಮಾಡಿ ಬಟ್ ಯಾವ ತರ ಹೊಡೆದಿದ್ದಾರೆ ಅಂದ್ರೆ ತೆಗೆ ತೋರ್ಸಲ ಸರ್ ಎಲ್ಲಿ ಇಲ್ಲೆಲ್ಲ ತರ ಕಿಡ್ನಿ ಎಲ್ಲ ಬೇಕಾರೆ ನನ್ನ ಸತ್ ಮೇಲೆ ನನ್ನ ಪೋಸ್ಟ್ ಮಾರ್ಟಮ್ ಮಾಡಿಸಿ ನನ್ಗೆ ಏನಾಗಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ ಇಪ್ಪತ್ತು ಜನ ಅವರ್ ಕಂಟಿನ್ಯೂಸ್ ಆಗಿ ಹೊಡೆದಿದ್ದಾರೆ ಅಂದ್ರೆ ಇವರು ಮುಂದಾಜಿಗೋರ್ಗೆ ಹೇಳ್ತೀನಿ ದಯವಿಟ್ಟು ಈ ತರ ನ್ಯಾಯ ಮಾಡಕ್ ಕರ್ಕೊಬಂದು ಈ ತರ ಪ್ರೀ ಪ್ಲಾನ್ ಮಾಡ್ತೀರ ಅಂತ ದೇವರ ನಂಗೆ ಗೊತ್ತಿರಲಿಲ್ಲ ಸರ್ ನಿಮ್ ಮೇಲೆ ತುಂಬಾ ನಮ್ಗೆ ಕೇಟ್ ಇದೆ ಬಟ್ ನೀವು ಈ ತರ ಹಿಂಗೆ ಮೋಸ ಮಾಡ್ತೀರಾ ಅಂತ ಗೊತ್ತಿರಲಿಲ್ಲ ಮೇಲೆ ತುಂಬಾ ಇದಕ್ಕೊಂಡಿದೆ ಬಟ್ ಇರ್ಲಿ ಪರವಾಗಿಲ್ಲ ನನ್ನ ತಪ್ಪು ನಿಮ್ಮ ಮೇಲೆ ಇಕ್ಕೋಗ್ಬಂದೆ ನಾನು ಹೇಳಿದೆ ಮನೇಲಿ ಒಬ್ಬನೇ ಹೋಗ್ಬೇಡ ಏನಕ್ಕೆ ಹೋದೆ ಅಂತ ಹೇಳಿದ್ರು ನಾನು ತಪ್ಪು ಮಾಡಿರಿಲ್ಲ ಅದಕ್ಕೆ ಹೋದೆ ಬಟ್ ಇರ್ಲಿ ಏನಾಯ್ತು ಸೊ ಈ ಇದರಿಂದ ಹೆಣ್ಮಕ್ಳಿಗೆ ನಾನು ಏನಂದರೆ ಬೇರೆಯವರು ಅಷ್ಟೇ ಹೆಣ್ಮಕ್ಳು ಮನೆಯಿಂದ ಆಚೆ ಬರೋಕ್ಕೆ ಭಯ ಬೀಳ್ತಾರೆ ಇಂಥ ನನ್ನ ಮಕ್ಕಳನ್ನ ಕಾಮುಖ ನನ್ನ ಮಕ್ಕಳನ್ನ ಇವನ್ನ ಯಾರು ಎಸ್ಪೆಷಲಿ ನನ್ನ ದಯವಿಟ್ಟು ಪೊಲೀಸರ್ಗೆ ಹೇಳ್ತೀನಿ ಯಾರನ್ನ ಬಿಟ್ರು ಈ ಹೆಸ್ರುಗಳು ಹೇಳಿದ್ನಲ್ಲ ಹೆಸರುಗಳು ಹೇಳಿದವ್ರನ್ನೆಲ್ಲರೂ ಬಿಟ್ಟರು ಕಿರಣ್ ಮಾತ್ರ ಬಿಡಬೇಡಿ ದಯವಿಟ್ಟು ಸೀರಿಯಸ್ ಆಗಿ ಹೇಳ್ತೀನಿ ಆಮೇಲೆ ಗೋಕುಲ್ ಪ್ಯಾರೇಶ್ ಹರೀಶ್ನು ಇವನು ಎನ್ಕ್ವೈರಿ ಮಾಡಿ ಇವನು ಇವರು ಇವ್ ಜಾಸ್ತಿ ಟಾರ್ಚರ್ ಕೊಡ್ತಾ ಇರೋದು ನಾನಲ್ಲ ದಯವಿಟ್ಟು ಹೇಳ್ತೀನಿ ಆಮೇಲೆ ಬೇರೆಯವರೆಲ್ಲ ಕಾಲ್ ಲಿಸ್ಟ್ ಎಲ್ಲ ತಗ್ಸಿ ಆಮೇಲೆ ಭಾಸ್ಕರ್ ನಾರಾಯಣಪ್ಪದ್ದು ತಗ್ಸಿ ಮಧುಗೌಡ ಅನ್ನೋರ್ದು ತಗಿ ಆಮೇಲೆ ಸರ್ವಣ್ಣ ಅವ್ನ ಕಾಲ್ ಲಿಸ್ಟ್ ಏನು ತಗ್ಬೇಡಿ ಅವ್ನ ಕಾಲ್ ಲಿಸ್ಟ್ ಇಲ್ಲಾಂದ್ರೂ ಅವ್ನು ತೊಂದರೆ ಕೊಡ್ತಾ ಇರೋದು ಅವನು ಎಲ್ಲಿ ಓಡಾಡೋ ಜಾಗದಲ್ಲಿ ಅದೆಲ್ಲ ನನ್ನ ಮೇಲೆ ಬಂದು ಇವತ್ತು ನನ್ನ ದಾಳಿ ಮಾಡಿದ್ದಾರೆ ಬಟ್ ಅವ್ರಿಗೆ ಎಲ್ಲಿ ಹೇಳೋಣ ಅಂದರೆ ಹೇಳೋಕ್ಕೂ ಬಿಟ್ಟಿಲ್ಲ ನನ್ನ ನನ್ನ ಮಾತೇ ಕೇಳಿಲ್ಲ ಎಲ್ಲ ಇದು ಮಾಡಿದ್ದಾರೆ ಬಟ್ ಅವ್ರ ಕಾಲಲ್ಲಿ ಹೊಸ ನಂಬರ್ ಆಗಲಿ ಏನೇ ಆಗಲಿ ನನ್ನ ಕಾಲ್ ಏನಾದರೂ ತೆಗೆದು ನೋಡಿ ಹಾಂ ಒಂದು ಸರಿ ಎರಡು ಸರಿ ಹೋಗಿರ್ಬೋದು ನಾನು ದುಡ್ಡುಗಾಗಿ ನಾನು ಮಾಡಿದ್ದೀನಿ ಅದು ಬಿಟ್ಟು ಬೇರೆ ಏನೂ ಇಲ್ಲ ಹೊಸ ನಂಬರಲ್ಲೂ ಕೂಡ ಅವತ್ತು ಮಾತ್ರ ಒಂದೇ ದಿನ ಮಾಡಿರೋದು ಅದಕ್ಕೆ ಮುಂಚೆ ಎಲ್ಲ ಹಿಂದೆ ಮುಂದೆ ಎಲ್ಲ ಯಾರು ಮಾಡಿದ್ದಾರೆ ಅನ್ನೋದು ಈಗ ನಾನು ಹೇಳಿದ್ರಲ್ಲ ಹೆಸರುಗಳೇನಾದ್ರೂ ಇಲ್ಲ ಅಂದ್ಬಿಟ್ರೆ ನೀವು ಈ ಕೇಸನ್ನು ಕ್ಲೋಸ್ ಮಾಡಿ ಸೊ ನಾನು ಹೇಳ್ಬಿಟ್ಟು ನನ್ನ ಸಾವಿಗೆ ಈ ಶ್ರೀನಿವಾಸ ಬಾಬು ಕಿರಣ್ ಇವರಿಬ್ಬರು ಮಾತ್ರ ಮೇಯ್ನ್ ಕಾರಣ ಸೊ ನಮ್ಮ ಮನೆಯವ್ರಿಗೆ ಏನಾದರೂ ತೊಂದರೆ ಆದರೆ ಈ ಶ್ರೀನಿವಾಸ ಇಂದಾನೆ ಸೊ ಇಲ್ಲಿಗೆ ನಾನು ಹೇಳ್ಬಿಟ್ಟು ನಾನು ತುಂಬ ಏನೇನೋ ಅನ್ಕೊಂಡಿದ್ದೆ ಏನೇನೋ ಮಾಡಬೇಕು ಏನೇನೋ ಒಂದು ಲೈಫಲ್ಲಿ ಅಚೀವ್ ಮಾಡಬೇಕು ಅಂತ ಬಟ್ ಏನೂ ಮಾಡೋಕ್ಕಾಗಿಲ್ಲ ಎಲ್ಲ ಟ್ಯಾಲೆಂಟ್ ಇದ್ರೂ ಯೂಸ್ ಮಾಡ್ಕೊಳೋಕ್ಕಾಗಿಲ್ಲ ಬಟ್ ಇರಲಿ ನಾನು ನೆಕ್ಸ್ಟು ಮುಂದಿನ ಜನ್ಮ ಇದ್ದರೆ ಒಳ್ಳೆ ಇದ್ರಾಗಿ ಉಡ್ತೀನಿ ಬಟ್ ಇದ್ರನ್ನ ರೈಸ್ ಮಾಡಿ ಕಂಪ್ಲೇಂಟ್ನ ಸೀರಿಯಸ್ ಆಗಿ ಹೇಳ್ತೀನಿ ಎಲ್ಲ ಸ್ನೇಹಿತರಿಗೆ ಹೇಳ್ತೀನಿ ರಾಜಕೀಯ ಮರ್ತುಬಿಡಿ ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ ಎಲ್ಲರೂ ಅಷ್ಟೇ ಇದ್ರನ್ನ ನಾನು ವಿಡಿಯೋನ ಶೇರ್ ಮಾಡಿ ದಯವಿಟ್ಟು ನಾನು ನ್ಯಾಯ ಕೊಡಿಸಿ ಹಾಂ ನ್ಯಾಯ ಕೊಡಿಸ್ಬೇಕು ಯಾಕಂದರೆ ಈ ನನಗಾಗಿದ್ದು ಅನ್ಯಾಯನ ಬೇರೆ ಯಾರಿಗೂ ಆಗಬಾರ್ದು ಓಕೆನಾ ನನ್ನ ಆಯಿತು ನಾನು ಫೇಸ್ ಮಾಡೋಕ್ಕಾಗಿಲ್ಲ ಗಂಡಸಲ್ಲ ಹೆಂಗಸು ಅನ್ಕೊಂಬಂದು ನಾನು ಆತ್ಮಹತ್ಯೆ ಮಾಡ್ಕೊಂಡ್ರೆ ಬಟ್ ನಾನು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ ಅಂದರೆ ನಾನು ಹಂಗೆ ಫೇಸ್ ಮಾಡೋಕೆ ನನ್ನ ಕೈಲಾಗಲ್ಲ ಅವ್ರನ್ನ ಯಾಕಂದರೆ ಅವ್ರಿಗೆ ರಾಜಕೀಯ ಬಲ ಇದೆ ಅವ್ರಿಗೆ ಅವ್ರದೇ ಆದ ವರ್ಚಸ್ ಇದೆ ಅವ್ರು ಏನು ಬೇಕಾದ್ರೂ ಮಾಡ್ತಾರೆ ಹಾಂ ಹೇಳಿದ್ರಲ್ಲ ಎಸ್ ಪಿ ಹತ್ರ ಹೋಗ್ಬಿಟ್ಟು ಗಾಂಜಾಪಕ್ಕೆ ಎಸ್ಪಿಟ್ ಮಾಡ್ಬಿಟ್ಟು ನಾನು ಒಳಗಡೆ ಹಾಕ್ತೀನಿ ಏನೇನೋ ಹೇಳಿದ್ರು ಬಟ್ ನಾನು ಆ ಥರ ಕೆಲಸ ಮಾಡೋದನ್ನೆಲ್ಲ ಮಾಡಿಲ್ಲ ಇರಲಿ ಪರವಾಗಿಲ್ಲ ಅವನ ಯಾವ ಬೆಳ್ದೆ ನಿನ್ನ ಮುಖ ನೋಡಿದ್ರೆ ಊಟ ಮಾಡೋಕೆ ಮನ್ಸು ಬರೋಲ್ಲ ಅನ್ಬಿಟ್ಟು ಮೂತಿ ಮುಖಕ್ಕೆ ಮುಖ ಓಡ್ದೆ ಹಾಂ ನಾನು ಮುಖ ನೋಡೋದು ಬೇಡ ಸರ್ ನಮ್ಮ ಒಳ್ಳೆ ಮನ್ಸು ನೋಡಿ ಮುಖ ನೋಡಿ ಅವನ್ ಬೇಕು ಸರ್ ಮನ್ಸು ನೋಡ್ಬಿಟ್ಟು ಮಾಡಿ ಸರ್ ನಾವು ಮಾಡಿರೋ ಎಲ್ಪು ನನ್ನ ನನಗೆ ಮಾತ್ರ ಗೊತ್ತು ಸರ್ ನಾನು ಎಷ್ಟು ಸಹಾಯ ಮಾಡಿದ್ದೀನಿ ಅಂತ ಆ ಸಹಾಯ ನಾನು ನಿಮಗೆ ಮರ ನಿಮಗೆ ಗೊತ್ತಿಲ್ಲ ಅಷ್ಟೇ ಸಹಾಯ ಮಾಡೋದ್ರೆ ನಾನು ಎನ್ಸ್ಕೊಳ್ಳೆ ಸಹಾಯ ಮಾಡಿದವರು ಕೂಡ ನಾನು ನೋಡ್ದುಟ್ಟೋದ್ರು ಇರಲಿ ಪರವಾಗಿಲ್ಲ ದೇವ್ರು ಚೆನ್ನಾಗಿಟ್ಟಿರಲಿ ನೀವು ಅಂದಿರೋ ಮಾತುಗಳು ಆ ಕೆಟ್ಟ ಭಾಷೆ ಭಾಷೆ